ಚೆನ್ನಾಗೈತೆ, ತಿನ್ನು, ಟೇಸ್ಟ್ ನೋಡಿ, ನಮ್ಮ ಮಾಡಿರೋದು.
ಈ ರೋಡಲ್ಲಿ ಫ್ಲೇವರ್ ಹತ್ತಕ್ಕೆ ಜಾಗನೇ ಸಿಗ್ತಲ್ಲ ದೇವರಾಣೆ. TYRE ಒಡೆದೋಗಿರೋ ಫೋರ್ಸ್ಗೆ TOOL BOX ನೋಡಿ ಯಾವ ಥರ ಫುಲ್ಲು ಹೊರ್ಟೋಗೈತೆ. ಈಗ ಬೇಕಾದ್ರೆ ಸ್ವಲ್ಪ ಹಿಂಸೆ, ಯಾಕಂದರೆ ಅವಲೇ ಇಲ್ಲೆಲ್ಲ ಉಜ್ಜೋದು ಇದು ಮತ್ತು ಆ ಗೋಡೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇನ್ನೊಂದು ವಿಡಿಯೋಗೆ ಸ್ವಾಗತ Yogesh TRUCK VLOGSಗೆ. ಇವತ್ತಿನ ಟ್ರಿಪ್ ಎಲ್ಲಿಗಪ್ಪ ಅಂತಂದರೆ, ನೆನ್ನೆ ಹೋಗಿ ಎಲ್ಲ ಗಾಡಿ ಸರ್ವಿಸ್ ಮಾಡಿಸ್ಕೊಂಬಂದೆ. ಇನ್ನೊಂದು ಎಂಬತ್ತು ಸಾವಿರ ಹೊತ್ತಾಗೇನು ಸರ್ವಿಸ್ ಮಾಡ್ಸೋಂಗಿಲ್ಲ. ಈಗ ಲೋಡ್ ಬಂತು, ಬೆಳಗಾಂಗೆ ಲೋಡ್ ಕೇಳಿದ್ರೆ ಬೆಳಗಾಂಗೆ ಲೋಡ್ ಇರಲಿಲ್ಲ ಅಂತೇಳಿ ಭಟ್ಕಳಕ್ಕೆ ಒಂದು ಲೋಡ್ ಬಂತು ದೊಡ್ಡಬಳ್ಳಾಪುರದಿಂದ. ಈಗ ಹೋಗ್ತಾ ಇದ್ದೀನಿ ನೋಡಿ. ನೆನ್ನೆ ಗಾಡಿ ಇಲ್ಲೇ ನಿಲ್ಸೋಗಿದೆ ನಮ್ಮ ಮಂಜುನಾಥ ಟ್ರಾನ್ಸ್ಪೋರ್ಟ್ ಹತ್ರ. ಈಗ ಬತ್ತಿದಂಗೆ ಲೋಡ್ ಕನ್ಫರ್ಮ್ ಮಾಡ್ರು, ಹೋಗಿ ನಾಷ್ಟ ಎಲ್ಲ ಮಾಡ್ಕೊಂಬಂದು ಇಲ್ಲೇ ಆಚೆ ಕಡೆ ನೀನೆ ಯಾಕೋ ಒಂಚೂರು ಏರಿಸ್ಬೇಕು ನೋಡಿ, ಹೋಗಬೇಕು. ಲೊಕೇಶನ್ ಕಳಿಸಿದ್ದಾರೆ ಪಾರ್ಟಿ. ಇಲ್ಲಿಂದ ಒಂದು ನಲ್ವತ್ತೈದು ಕಿಲೋಮೀಟರ್ ಐತಂತೆ. ಬನ್ನಿ ಹೋಗಿ ಸಿಗೋಣ. ಇಲ್ಲಿಂದ ದಾಬಸ್ಪೇಟೆ ಹೋಗ್ತೀನಿ, ದಾಬಸ್ಪೇಟೆಯಿಂದ ರೈಟ್ ತಗೊಂಡು ಹೋಗ್ತೀನಿ. ಇವಾಗ ದಾಬಸ್ಪೇಟೆ ಹತ್ರ ಇಲ್ಲಿ ಎಚ್ ಪಿ ಬಂಕ್ ಓಪನ್ ಆಗಿದೆ ಹೊಸ್ದಾಗಿ. ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿ ಡೀಸೆಲ್ ಹಾಕೋರು ನಮ್ಮ ಸಬ್ಸ್ಕ್ರೈಬರೇನೆ. ಯಾಕಂದರೆ ಯಾವಾಗನ ಬಂದಾಗ ಹೋದಾಗೆಲ್ಲ ಊರಿಗೆ ತಗೊಂಡು ಹೋಗಲ್ಲ ಗಾಡಿನ, ಆರಾಮ ಬಂಕಲ್ಲಿ ಗಾಡಿ ಹಾಕಿ ಹೋಗ್ಬೋದು. ಬನ್ನಿ ಈಗ ಮುಂದೆ ರೈಟ್ ತಗೊಂಡು ಹೋಗೋಣ. ಪಾರ್ಟಿ ಫೋನ್ ಮಾಡ್ತಾರೆ, ನಮ್ಮ ಬ್ರೋ ಫೋನ್ ಮಾಡ್ತೀನಿ, ಟೋಲ್ ಹತ್ರ ಹೋಗಿ ನೋಡೋಣ ಏನು ರೆಸ್ಪಾನ್ಸ್ ಹೆಂಗೈತೆ. ಒಂದು ಕಾರ್ಡ್ ಮಾಡಿಸ್ಕೊಬೇಕು, ಯಾಕಂದರೆ ಪದೇ ಪದೇ ಫೋನ್ ಮಾಡಿ ಇದು ಮಾಡೋಕ್ಕಾಗಲ್ಲ ಬ್ರೋ. ಇವಾಗ ಇಲ್ಲೇ ಲೆಫ್ಟ್ ತಗೊಂಡು ಹೋಗ್ಬೇಕು. ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಐತೆ. ಸೀದಾ ಹೋದರೆ ಅಲ್ಲಿ ಬ್ರಿಡ್ಜ್ ಪಾಸ್ ಆಗಲ್ಲ ಅನ್ಕೊಂತೀನಿ. ಇಲ್ಲಿಂದ ದೇವನಹಳ್ಳಿ ಬಂದು ಇಪ್ಪತ್ತೈದು ಇಪ್ಪತ್ತೆಂಟು ಐತೆ. ಮುಂದೆ ಹೋಗಿ ಬ್ರಿಡ್ಜು ನಮಗೂ ಡೌಟ್ ಐತೆ, ಬ್ರಿಡ್ಜ್ ಪಾಸ್ ಆಗಲ್ಲ ಅನ್ಕೊಂತೀನಿ. ದೊಡ್ಡಬಳ್ಳಾಪುರ ಸಿಟಿ ಒಳಗೆ ಹೋಗಿ ಹೋಗ್ಬೋದಾಯ್ತು. ಅದೇ ಒಂದು ರೈಲ್ವೆ ಬ್ರಿಡ್ಜ್ ಐತೆ, ಪಾಸ್ ಆಗಲ್ಲ ಅದು. ಅದಕ್ಕೋಸ್ಕರ ಇಲ್ಲ ಹೋಗ್ತಾ ಇದೀನಿ. ಮನೆ ಪಾಯಿಂಟ್ಗೆ ಹೋಗಿ ಸಿಗೋಣ. ಎಲ್ಲ ಬ್ರಿಡ್ಜ್ ಹತ್ರ ಬಂದೆ, ರೋಡೇ ಇಲ್ಲ ಗುರು, ಎಂತ ಮಾಡೋದು. ಅದು ಮುಂದೆ ರೋಡ್ ಐತೆ, ನೋಡೋಣ ಬನ್ನಿ. ಪರವಾಗಿಲ್ಲ, ಇಲ್ಲ ಐತೆ. ಈಗ ಶಾಕ್ ಆಗಿತ್ತು ನನಗೆ ಒಂದು ಒಂದು ಕ್ಷಣ. ಇಂಥ ಇಂಥವೆಲ್ಲ ಅನುಭವ ಆಯ್ತಾ ಇರ್ಬೇಕು ಗುರು, ಏನು ಮಾಡೋಕ್ಕಾಗಲ್ಲ. ಫೈನಲಿ ಇವಾಗ ಬಂದು ಎಂಟ್ರಿ ಮಾಡ್ಸಿದ್ದೀನಿ. ಇಲ್ಲೇ ಇಲ್ಲ, ಇದೇ ಪಾಯಿಂಟು. ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ. ನೋಡಾದ್ಮೇಲೆ ಸಿಗೋಣ ಫ್ರೆಂಡ್ಸ್. ಬಾಯ್ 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 ಎಲ್ರಿಗೂ. ಆಮೇಲೆ ಸಿಗೋಣ. ಒಂದು half an hour, one hour, ಎರಡು ಅವರ್ ಆಗ್ಬೋದು. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಇನ್ನೂ ಲೋಡ್ ಆಗಿಲ್ಲ. ಅದೊಂದು ಗಾಡಿ ಲೋಡ್ ಆಗ್ಬೇಕಂತೆ. ಅದೊಂದಾದಮೇಲೆ ನಂದು ಮತ್ತು ಇದೊಂದು ಮಾಡ್ತಾರೆ.
ಇವಾಗ ಸೆಕ್ಯೂರಿಟಿ ಬಂದು ಅಣ್ಣ ಊಟ ಬೇಕಾ ಅಂತ ಕೇಳಿದ್ರು. ಯಾಕಂದರೆ ಅವ್ರದ್ದು ಇಲ್ಲಿ ಕ್ಯಾಂಟೀನ್ ಐತಂತೆ. ಈಗ ಬಂದು ಕೇಳ್ಕೊಂಡು ಹೋದ್ರು, ಇಲ್ಲ ಅಣ್ಣ ಆರ್ಡ್ರ್ ಮಾಡಿದ್ದೀನಿ ಅಂತಂದೆ. ಯಾಕಂದರೆ ಹೊಟ್ಟೆ ಹಸಿತೈತೆ ಅಂತೇಳಿ ಮೊದಲೇ ಆರ್ಡ್ರ್ ಮಾಡಿದ್ದೆ. ಪಾಪ ಇವ್ರು ಇವಾಗ ಬಂದು ಕೇಳಿದ್ರು, ಇಲ್ಲ ಅಣ್ಣ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಅಲ್ಲ ಗುರು, ಏಳು ಗಂಟೆ ನಾನು ಊಟ ಆರ್ಡ್ರ್ ಮಾಡಿದ್ದು, ಇನ್ನು ಎಂಟೂವರೆ, ಇನ್ನು ಬರ್ತಾನೆ ಅವರೇ. ದೇವರಾಣೆ ದೊಡ್ಡಬಳ್ಳಾಪುರದಲ್ಲಂತೂ ಅಷ್ಟು ಸರ್ವೀಸು ಏನಂದರೆ ಡೆಲಿವರಿ, ಸ್ವಿಗ್ಗಿ ಡೆಲಿವರಿದು ಒಂದೂವರೆ ಅವರ್ ಆಯ್ತು ಊಟ. ಪಾಪ ಒಂದು ಸೆಕ್ಯೂರಿಟಿ ಹೆಂಗೆ ಕೇಳಿದ್ರು, ಅಣ್ಣ ಊಟ ತಂದು ಕೊಡ್ಲಾ ಅಂತೇಳಿ. ನಾನು ಬೇಡ ಅಂತಂದೆ. ನೋಡಿ ಪಾಪ ಅಣ್ಣ ಅಲ್ಲಿ ಕೂತವ್ರೆ. ಈ ಗಾಡಿಯವ್ರು ಅಲ್ಲೇ ತಂದು ಕೊಟ್ಟರು, ಗಾಡಿಯವ್ರು ಪಾಪ ಊಟ ಮಾಡ್ತವ್ರೆ. ಅಯ್ಯೋ ಗುರು, ಕರೆಕ್ಟಾಗಿ ಒಂಬತ್ತು ಗಂಟೆ ಕೂಡ ತಂದು ಕೊಟ್ಟರು. ಊಟ ಮಾಡ್ತಾಯಿದ್ದೀವಿ, ಚೆನ್ನಾಗೈತೆ ರೈಸು. ಏನೋ ಇವತ್ತೇ ಓಪನ್ ಆಯ್ತು ಅಂತ ಇಲ್ಲಿ ಸ್ವಿಗ್ಗಿ. ಹಾಗೆ ನಮ್ಮ ಬ್ರೋ ಸಿಕ್ಕಿದ್ರು, ಅವ್ನು ಮಾತಾಡ್ಸ್ಕೊಂಡು ಒಂದು ವಡೆ ಮತ್ತು ಕಾಫಿ ಬೇರೆ ಇತ್ತು. ಇಲ್ಲ ಆಲ್ರೆಡಿ ಹೊರಟವ್ರೆ. ನಮ್ಮ ಲೋಡ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇವ್ರದ್ದು ಮಂಗ್ಳೂರಿಗೆ, ಮಂಗ್ಳೂರು ಅಣ್ಣ ನಿಮ್ಮದು?
ಮಂಗಳೂರು.
ಮಂಗ್ಳೂರಿಗೆ ಲೋಡು.
ಹೌದು, ಮಂಗಳೂರು.
ಚೆನ್ನಾಗೈತೆ ರೈಸು. ನಾಳೆ ಇವಾಗ ಬಿಸಿ ಬಿಸಿ ಮಾಡ್ಕೊಂಬಂದವ್ರೆ. ಕರೆಕ್ಟಾಗಿ ಎರಡು ಅವರ್ ಆಯ್ತಣ್ಣ ಈ ಊಟ ಕಾಯಕ್ಕೆ. ಎರಡು ಅವರ್ ಕಾಯ್ದಿದ್ದೀನಿ.
ಹಾಂ.
ಊಟ ಮಾಡಿದೆಲ್ಲ ಆಯಿತು. ಕಾಫಿ ಇತ್ತಲ್ಲ, ಕಾಫಿ ಕುಡಿಯೋಣ ಅಂತೇಳಿ ಎಲ್ಲ ಓಪನ್ ಮಾಡಿದ್ದೀವಿ. ಇಲ್ಲಿ ನೋಡ್ರೆ ಒಂದು ಐದಾರು ಜನಕ್ಕೆ ಅಷ್ಟು ಕೊಟ್ಟವ್ರೆ. ನಾವಿಬ್ಬರು ಕುಡ್ದು ಮಿಕ್ಕಿದ್ದು ಸೆಕ್ಯೂರಿಟಿ ಕೊಡೋಣ ಅಂತ ಅಂದ್ಕೊಂಡಿದ್ವಿ, ನೋಡೋಣ. ಇವಾಗ ಬಂದು ಪಾರ್ಟಿ ಬಿಲ್ಲೆಲ್ಲ ಕೊಟ್ಟು ಹೋದ್ರು. ಎಲ್ಲಿಗೆ ಲೋಡ್ ಅಂದರೆ ಭಟ್ಕಳಕ್ಕೆ. ಟೈಮ್ ಬಂದು ಹತ್ತು ಮುಕ್ಕಾಲು. ಅದೊಂದು ಗಾಡಿ ಲೋಡ್ ಆಗ್ಬಿಟ್ಟು ಸಾಕು ಗುರು, ಆರಾಮಾಗಿ ಹೊರ್ಟೋಗ್ಬೋದು ನಾವು. ಅದು ಫೈನಲ್ ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ಈ ಗಾಡಿ ಲೋಡ್ ಮಾಡಕ್ಕೆ ಬಿಟ್ಟಿದ್ದೀನಿ. ಈ ಗಾಡಿ ಅವ್ರು ಸ್ವಲ್ಪ ಗಲಾಟೆ ಮಾಡ್ತಿದ್ರು, ಫಸ್ಟ್ ಸೀರಿಯಲ್ ಅಂದಿರೋದು ಅಂತ. ನೀವು ಅಣ್ಣ ನಿಮ್ದು ಆ ಕಡೆ ಲೋಡ್ ಆಗೋದು ಆ ಕಡೆ ಮಾಡಿಸ್ಕೊಳ್ಳಿ, ನಾವು ಈ ಕಡೆ ಮಾಡಿಸ್ತೀವಿ ಅಂತೇಳಿ ಬಿಟ್ಟಿದ್ದೀವಿ. ಒಂದು ಅವರ್ ರೆಸ್ಟ್ ಮಾ ರೆಸ್ಟ್ ಮಾಡೋಣ ಈಗ, ಆಮೇಲೆ ಎದ್ದು ಹೋಗೋದು. ಟೈಮ್ ಬಂದು ಹನ್ನೊಂದು ಮುಕ್ಕಾಲು. ಇಲ್ಲೇನೋ ಮಾಲ್ ಖಾಲಿ ಆಯ್ತು ಅಂತೇಳಿ ಪಕ್ಕದಲ್ಲಿ ಗಾಡಿ ಹಾಕು ಅಂತ ಹೇಳಿದ್ರು. ಯಾರೋ ಈ ಗಾಡಿ ಅವ್ನು ಗಲಾಟೆ ಮಾಡ್ತಾನೆ, ಗಾಡಿ ತೆಗಿಯಲ್ಲ ಅಂತೇಳಿ. ಏನು ಜನಗಳು ಗುರು. ಅಂದಿರೋದು ಮಾಲ್ ಕಮ್ಮಿ, ಲೋಕಲ್ ಲೋಕಲ್ ಗಾಡಿ ಲೇಟಾಗಿ ಮಾಡ್ರು ಪರವಾಗಿಲ್ಲ, ಲಾಂಗ್ ಗಾಡಿ ಬೇಗ ಮಾಡಬೇಕು ಅಂತಂದ್ರು ಅರ್ಥ ಮಾಡ್ಕೊತ ಇಲ್ಲ. ನೋಡಿ ಟೈಮ್ ನೋಡಿ, ಹನ್ನೊಂದು ಮುಕ್ಕಾಲು.
The next day.
Good morning friends, ಇವಾಗ ಎದ್ದೆ. ಟೈಮ್ ಬಂದು ಇವಾಗ ಎಂಟೂವರೆ. ಇನ್ನ ಗಾಡಿಗಳು ಲೋಡ್ ಆಗಿಲ್ಲ ಯಾವನು. ನೋಡಿ ಇದು ಅರ್ಧ ಬರ್ಧ, ನಂದು ಇನ್ನೊಂದು ಒಂಬತ್ತು ಪೀಸ್ ಏನು ಹಾಕ್ಬೇಕಂತೆ. ಅದು ಅರ್ಧ ಬರ್ಧ. ಹಿಂದೆ ಒಂದು ಗಾಡಿ ಐತೆ, ಅದು ಅರ್ಧ ಬರ್ಧ. ಪಾಪ ಇದು ನೆನ್ನೆನೆ ಬಂದಿದ್ದು, ಇದು ಅರ್ಧ ಬರ್ಧ. ಈ ಗಾಡಿಗಿಂತ ಮುಟ್ಟಲ್ಲ ಬಿಡಿ ಇನ್ನ.
ಪಲ್ಲು ಇಲ್ಲ, ಪಲ್ಲು ಇಲ್ಲ, ಯಾವುದೂ ಇಲ್ಲ. ನಮ್ಮ ಮರಾಠಿ ಕನ್ನಡ ಮಕ್ಕಳ
ಹ್ಮ್ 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 ತಳ್ಳಿ ಒಲಿ.
ಮನೆಯಿಂದ ಏನೋ ತಂದಿದ್ಯಾ?
ಚೆನ್ನಾಯ್ತಾ? ತಿನ್ನು, ಟೇಸ್ಟ್ ನೋಡಿ, ನಮ್ಮ ಮಾಡಿರೋದು. ಚೆನ್ನಾಯ್ತಾ? ಮೊನ್ನೆ ಮಾಡಿದ್ದು ಹಬ್ಬಕ್ಕೆ. ಫ್ರೆಂಡ್ಸ್, ನಾನು ಲೋಡಾಗಿಲ್ಲ ಅಲ್ಲ, ಅರ್ಧ ಬರ್ಧ ಮಾಡಿ ನಿಲ್ಸೋರಣ ರೋಡ್ಗಳ.
ಫೈನಲಿ ನನ್ನ ಗಾಡಿ ಲೋಡ್ ಆಯಿತು. ಈಗ ಟಾರ್ಪಲ್ ಹಾಕೊಂಡು ಮತ್ತು ಈ ಒನ್ ಅವರ್ ಗಾಡಿನೂ ಲೋಡ್ ಮಾಡ್ತಾಯಿದ್ದಾರೆ. ಹಾಗೆ ಅದು ಲೋಡ್ ಆದಮೇಲೆ ಅವ್ರಿಗೂ ಟಾರ್ಪಲ್ ಹಾಕೊಂಡು ಹೊರಡಬೇಕು. ಇವಾಗ ಹೈವೇಗೆ ಬಂದು ಆ ರೋಡಸಿಂದ ಇಲ್ಲಿ ಲೆಫ್ಟ್ಗೂ ರೋಡೇ ಸರ್ವಿಸ್ ರೋಡೇ ಬಿಟ್ಟಿಲ್ಲ. ಮುಂದೆ ಹೋಗಿ ಎಲ್ಲಾನು ಯೂಟರ್ನ್ ಮಾಡ್ಕೊಂಡು ಮೇಲೆ ಹತ್ಬೇಕು. ಅದೇ ಯೋಚನೆ ಮಾಡ್ತಾಯಿದ್ದೀವಿ. ಮುಂದೆ ಹೊಸಕೋಟೆ ರೋಡ್ಗೆ ಹೋಗಿ, ಅಲ್ಲ ದೇವನಹಳ್ಳಿ ರೋಡ್ಗೆ ಹೋಗಿ ಹತ್ಬೇಕು. ಎಷ್ಟು ದೂರ ಆಯಿತೋ ಅದು ಗೊತ್ತಿಲ್ಲ. ಬ್ರೋ, ಈ ರೋಡಲ್ಲಿ ಫ್ಲೇವರ್ ಹತ್ತಕ್ಕೆ ಜಾಗನೇ ಸಿಗ್ತಲ್ಲ ದೇವರಾಣೆ. ಈಗ ಅಲ್ಲೆಲ್ಲ ಒಂದು ಮೂರು ಕಿಲೋಮೀಟ್ರ್ ಹೋಗಿದ್ದು, ಅಲ್ಲೂ ರೋಡಿಲ್ಲ. ಈಗ ತಿರ್ಗಾ ನಾವು ಫ್ಯಾಕ್ಟ್ರಿ ತಕ ಹೋಗಿ ಫ್ಯಾಕ್ಟ್ರಿನ ರೈಟ್ ತಗೊಂಡು ಹೋದರೆ ಅದೊಂದು ಗಲ್ಲಿ ರೋಡ್ ಐತೆ, ಆ ರೋಡಲ್ಲಿ ಹೋಗ್ಬೇಕು. ಎಂಥ ಸಾವು ಮರೆಯ, ಈ ಯಾವುದೋ ಬಂದು ಬಂದು ಸುತ್ತಾಡಂಗಾಯ್ತು ನಮ್ಮ ಕತೆ. ಯಾರಿಗೂ ಬೇಡ ಈ ಇದು ನನಗೆ. ಅದೇನು ರೋಡ್ಗಳು ಮಾಡ್ತಾರ ಗುರು, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಇಂಡಸ್ಟ್ರಿಯಲ್ ಏರಿಯಾ. ಇವಾಗ ಶಿವಗಂಗೆ ಎಂಟ್ರಿ ಆಗಿದ್ದೀನಿ. ಏನೇ ಆದ್ರೂ ಗುರು ಬಿಸಿಲಲ್ಲಿ ಮಾತ್ರ ಗಾಡಿ ಓಡ್ಸೋಕ್ಕಾಗಲ್ಲ. ಆಲೇ ಹೆವಿ ಸುಡ್ತೈತಿ ಇಲ್ಲಿ. ಏನು ಆದರೆ ಪಾರ್ಟಿ ಫೋನ್ ಮಾಡ್ರೆ ಸಂಜೆ ಬಿಡ್ತೀನಿ, ಇಲ್ಲ ಅಂದರೆ ನಾಳೆ ಖಾಲಿ ಮಾಡಲ್ಲ ಅಂದರೆ ನಾಳೆ ಮಧ್ಯಾಹ್ನ ಬಿಡ್ತೀನಿ. ನೋಡ್ಬೇಕಿನ್ನ. ಫಸ್ಟ್ ಹೋಗಿ ನಮ್ಮ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನೋಡಬೇಕು. ಬಟ್ ಅಲ್ಲಿ ಹೆವಿ ಬಿಸಿಲು ಗುರು ಸಿಕ್ಕಾಪಟ್ಟೆ. ಇವಾಗ ಟೈಮ್ ಬಂದು ಆರು ಗಂಟೆ. ನಮ್ಮ ಅನಿಲಣ್ಣವರು ಯಾಕೋ ಸ್ವಲ್ಪ ವೀಡಿಯೋದಲ್ಲಿ ಬರಬಾರ್ದು ಅಂತ ನಾಚ್ಕೊಂತ ಇದ್ರು. ಈಗ ಪಾರ್ಟಿಗೆ ಫೋನ್ ಮಾಡಿದ್ದೆ, ಬಾ ಬನ್ನಿ ಅಂತ ಹೇಳಿದ್ರು, ಬಿಡಿ ಖಾಲಿ ಮಾಡ್ತೀನಿ ಅಂತೇಳಿ. ಈಗ ಹೊರಟಿದ್ದೀನಿ ನಾನು ಮತ್ತು ನಮ್ಮ ಗಂಗಾ. ಯಾಕಂದರೆ ಅವರು ಹಂಗೆ ಸಾಹಿಲ್ ಜೊತೆ ಆ ಕಡೆಯಿಂದ ಬರ್ತಾನಂತೆ, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವನು. ನಮ್ಮ ಅನಿಲಣ್ಣವ್ರು ಯಾಕೋ ಫುಲ್ ನಾಚ್ಕೊಂತ ಇದ್ದಾರೆ, ವೀಡಿಯೋ ಮಾಡಬೇಡ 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 ಅಂತ ಹೇಳಿ ಹೊರಟೆ ಹೋದ್ರು ಅವರು ಪಾಪ. ಇವಾಗ ಮರೂರು ಎಂಟು ಫಸ್ಟು ಎಂಟ್ರಿ ಅದು. ಇಲ್ಲೊಂದು ಬೇರೆ ಬಂಕ್ ಓಪನ್ ಆದೈತೆ ಲೆಫ್ಟ್ ಸೈಡಲ್ಲಿ. ಇವಾಗ ಫಸ್ಟು ಡೀಸೆಲ್ ಹಾಕ್ಸ್ಕೊಂಡು ಹೊರಡಬೇಕು. ಸತಿ ನಮ್ಮ ಗಂಗಾವನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಕಡೆಯಿಂದ ನಮ್ಮ ಫ್ರೆಂಡ್ ಗಾಡಿ ಬರ್ತೈತೆ, ಆ ಕಡೆಯಿಂದ ವಾಪಸ್ ಬರ್ತಾನೆ. ಸುಮ್ಮನೆ ಟೈಮ್ ಪಾಸು. ಇವಾಗ ಡೀಸೆಲ್ ಹಾಕ್ತಾ ಇದ್ದೀನಿ ನಮ್ಮ ಬಂಕಲ್ಲಿ. ನೋಡಿ ಎಂಟು ಮೂವತ್ತೈದು. ಈ ಡೆನ್ಸಿಟಿ ಎಲ್ಲೋದ್ರೂ ಸಿಗಲ್ಲ. ಗಂಗಾ, ಏನು ಸಮಾಚಾರ?
ಎಲ್ಲ ಎಲ್ಲ
ನೆಕ್ಸ್ಟ್ ಇವನಿಗೆ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಹೇಳ್ಕೊಡ್ತಾ ಇದೀನಿ ಮಾಡು ಅಂತೇಳಿ. ಸ್ಟಾರ್ಟ್ ಮಾಡು. ನಮ್ಮ ಕುದೂರವ್ರು ಬೆಳಿಬೇಕು, ನಮ್ಮೂರವ್ರು ಬೆಳಿಬೇಕು, ಕನ್ನಡದವ್ರು ಬೆಳಿಬೇಕು.
ನಮ್ದೇ ನಮ್ದು ರಾಜಧಾನಿ ಟ್ರಕ್ ಲಾಕ್ಸ್ ಅಂತ ಹೇಳಿ ಬ್ರೋ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮದು ಚಾನಲ್ನ.
ನಮ್ ಲಾಕ್ಸ್ ನೇಮು ರಾಜಧಾನಿ ಟ್ರಕ್ಕು.
ಹಾಂ, ಒಂದು ರಾಜ್ ರಾಜಧಾನಿ ಎಕ್ಸ್ಪ್ರೆಸ್ಸು ಹಂಗೆ ಹಾಕ್ಸ್ಬಿಡದಿ, ಹೆಸರು ಚೆನ್ನಾಗೈತೆ.
ರಾಜಧಾನಿ.
ನಮ್ಮ ಇವರು ಗೌಡ್ರು ಅಂತ, ಅವರು ಬರೀ ಯಾವಾಗಲೂ ಫೋನಲ್ಲೇ ಇರ್ತಾರೆ. ಗೌಡ್ರೆ ಗೌಡ್ರೆ, ನಮ್ಮ ಪಂಚರ್ ಅಂಗಡಿ ತಗ ಬಂದೆ, ಗ್ರೀಸ್ ಹೊಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಬ್ರೋ ಅವರೇ. ಅಣ್ಣ ಏನು ಏನಣ್ಣ?
ಆರೇ
ನಮ್ಮ ಸಜ್ಜಾದ್ ಬ್ರೋ ಅವರೇ. ಹಾಂ, ಪಾಪ ಈಗ ಊದ್ಗಡೆ ಹಚ್ಚಿ ಪೂಜೆ ಮಾಡೋರೆ. ಬೋಣಿ ಒಂದು ಹತ್ತು ರೂಪಾಯಿ ಕೊಟ್ಟು ಬೋಣಿ ಮಾಡಿ ಹೊಡ್ಸ್ಕೊಂಡು ಹೋಗೋಣ ಅಲ್ವಾ ಬ್ರೋ? ಎಲ್ಲಿ ಗಾಡಿ?
ಲೋಡು ಮದ್ದೂರು ಎಳ್ಳೀರು
ಏನು ನೋಡು, ಗ್ರೀಸ್ ಹೊಡೆದ್ರೆ ಹಂಗೆ ಅಡಿಗೆ ಚೆಲ್ತಾ ಇರಬೇಕು. ಯಾಕಂದರೆ ನಮ್ಮವರು ಅಂತ ಹೇಳಿ ಹೊಡಿತಾರೆ ಈ ಥರ. ಬೇರೆ ಯಾವ ಇದೇ ಕಾರಣಕ್ಕೂ ಈ ಥರ ಗ್ರೀಸ್ ಹೊಡೆಯಲ್ಲ. ಅದು ಟೈಮ್ ಬಂದು ಎಂಟು ಗಂಟೆ ಈಗ ನೋಡಿ, ಎಂಟು ಗಂಟೆ ಗ್ರೀಸ್ ಹೊಡಿಸ್ತಾ ಇದೀವಿ
ಅವರೇ ಹೋಗೋದಣ್ಣ ಗಾಡಿಗೆ.
ನೋಡಿ. ಯಾರು ಈ ಥರ ಗ್ರೀಸ್ ಹೊಡೆಯಲ್ಲ ಅಣ್ಣ, ನಿಮ್ ಬಿಟ್ರೆ ಯಾರು ಈ ಥರ ಗ್ರೀಸ್ ಹೊಡೆಯಲ್ಲ.
ಹಾ.
ಈಗ ಏಳುವರೆ ಈಗ ಹೊರಟಿದ್ದೀವಿ. ನಮ್ಮ ಸಜ್ಜಾದ್ ಬ್ರೋನ ಕುಣಿಗಲ್ಗೆ ಬಿಟ್ಟು ಎತ್ತಾಕ್ಬಿಟ್ಟು ನಾವು ಹೋಗ್ಬೇಕು. ನಮ್ಗೆ ಹಂಗೋರು ಒಂದು ಹತ್ತು ಹನ್ನೊಂದು ಗಂಟೆದಾಗ ಓಡಿಸ್ಕೊಡ್ತಾರೆ, ಆಮೇಲೆ ನಾವು ಓಡಿಸ್ಬೇಕು. ಇವ್ರದ್ದು ಬಾಂಬೆಗೆ ಲೋಡ್ ಆಯ್ತೈತೆ, ಹೋಗ್ತಾರೆ. ಇಲ್ಲೇ ಕ್ರಾಸ್ ಬಿಟ್ಟ ಮೇಲೆ ಇಲ್ಲೇ ಊಟ ಮಾಡೋಣ ಅಂತ ನಿಂತಿದ್ದೀವಿ. ಇದು ಹೋಟ್ಲು ಬಂದು ನಮ್ಮ ರೆಗ್ಯುಲರ್ ಹೋಟ್ಲು. ಹೋಟೆಲ್ ಊಟ ಚೆನ್ನಾಗಿರುತ್ತೆ. ಇವತ್ತು ಶನಿವಾರ ಪುಳಿಯೋಗರೆ ಸಿಗ್ಬೋದು, ನೋಡೋಣ. ಇವಾಗ ಬಿಸಿ ಬಿಸಿ ಬೆಣ್ಣೆ ದೋಸೆನೂ ಮತ್ತು ಪುಳಿಯೋಗರೆ ತಿಂದಿದ್ದಾಯಿತು. ಈಗ ನಂಗೆ ನಿದ್ದೆ ಬರ್ತೈತೆ, ನಾನು ಮಲಿಕಂತೀನಿ. ನಮ್ಗೆ ಹಂಗವರು ಆದರೆ ಮಾರನಹಳ್ಳಿ ತನಕ ಓಡಿಸ್ಕೊಡ್ತಾರೆ, ಸಕಲೇಶ್ವರ ಮಾರನಹಳ್ಳಿ ತನಕ. ಅಲ್ಲಿಂದ ನಾವು ಓಡಿಸ್ಬೇಕು. ಇವರು ಇಲ್ಲೇ ಮಾರನಹಳ್ಳಿಯಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ನಂದು ನಮ್ಮ ಒಬ್ಬೊಬ್ರದು ತರಕಾರಿ ಲೋಡ್ ಮಾಡೋರು ಅವರು. ಯಾವಾಗಲೂ ಫುಲ್ಲು ತರಕಾರಿ ನೋಡಿ ಜಾಸ್ತಿ. ಇನ್ನೊಂದು ಯಾವುದೋ ಗಾಡಿ ಐತೆ ಅವ್ರ ಫ್ರೆಂಡು. ಟೈರ್ ಬೆಂಕಿ ಆಗ್ಬಿಟ್ಟವೆ. ನಮ್ಮದು ಅದೇ ಬಾಳೆ. ಅದು ಒಬ್ಬೊಬ್ರು ಹ್ಞೂ ಹಾಕ್ತೀನಿ ಬ್ರೋ. ಈ ಹಂಸ್ಗಳು ಯಾಕಾದ್ರೂ ಹಾಕೋರೋ ಗುರು. ಹಾಂ, ಆರಾಮಾಗಿ ಗಾಡಿಗಳು ಸ್ವಲ್ಪ ಹಿಂಸೆ ಆಗವು. ಯಾಕಂದರೆ ಆ ಕಡೆಯಿಂದ ನಮ್ಗೆ ಇಳಿಯೋರ್ಗೆ ಏನೋ ಒಂದು ಅಷ್ಟೊಂದು ಇದಾಗಲ್ಲ. ಇನ್ನೇನು ಮಂಗ್ಳೂರು ಎಂಟ್ರಿ ಆಗಬೇಕು. ನಮ್ಮ ಬ್ರೋದು TYRE ಹೊಡೆದೋಗೈತೆ. ನಾನು ಇನ್ನೂ ಹಿಂದೆ ಬರ್ತಿದ್ದೆ, ಇವ್ರು ಬಿಚ್ಚಿ ಎಲ್ಲ ಅಲ್ಲೇ ಸ್ಟೆಪ್ನಿ ಚೇಂಜ್ ಮಾಡ್ತಾಯಿದ್ರು. TYRE ಹೊಡೆದೋಗಿರೋ ಫೋರ್ಸ್ಗೆ ಟೂಲ್ಸ್ ಬಾಕ್ಸ್ ನೋಡಿ, ಟೂಲ್ಸ್ ಬಾಕ್ಸ್ ಕೂಡ ಹೊಡೆದೋಗೈತೆ. ಏನೂ ಮಾಡೋಕ್ಕಾಗಲ್ಲ ಗುರು, ಹಣೆ ಬರ. ಯಾರು ಕಣ್ಣು ಬಿದ್ದೈತೆ ಏನೋ ಗೊತ್ತಿಲ್ಲ. ಅವರಂತೂ ಹಾಳಾಗಿ ಹೋಗಲಿ ಬೈ, ನಾವು ಬೈಕಣದ್ ಬೇಡ, ಎಲ್ಲ ದೇವ್ರು ನೋಡ್ಕೊಂತಾನೆ. ನೋಡಿ ಪಾಪ, ಈ ತಿಂಗಳಲ್ಲೇ ಮೂರು TYRE ಏನೋ ಹಾಕ್ಸಿ ಹೊಡೆದೋಗೈತಂತೆ. ಏನು ಮಾಡೋಕ್ಕಲ್ಲ, ಹಣೆ ಬರ. ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಈಗ ಹೊರಡಬೇಕು. ಇವಾಗ B C road toll entry ಆಗಿದ್ದೀನಿ. ಇಲ್ಲಿ ಒಂದು ಗಲಾಟೆ ಆಗಿತ್ತು, ಒಬ್ಬ ಡ್ರೈವರ್ಗೆ ಇಲ್ಲಿ ಟೋಲಲ್ಲಿ ಒಬ್ಬ ಹೊಡೆದ ಅಂತೇಳಿ. ಟೈಮ್ ಒಂದು ಇವಾಗ ಮೂರುವರೆ, ಮೂರುವರೆನೋ ಎರಡೂವರೆನೋ ಆಗೈತೆ, ಕಾಣಿಸ್ತಿಲ್ಲ ಕ್ಲೀನಾಗಿ. ಈಗ ಮಂಗಳೂರು ಎಂಟ್ರಿ ಆಗಿದ್ದೀನಿ. ಎಲ್ಲ ಫುಲ್ ಜಾತ್ರೆ ನಡೀತಾ ಇದೆ ಇಲ್ಲಿ. ಇವಾಗ ಮಂಗಳೂರು ಎಮ್ ಸಿ ಎಫ್ ಬಿಟ್ಟು ಹೋಗ್ತಾ ಇದ್ದೀನಿ.
ಇವಾಗ ಟೈಮ್ ಬಂದು ನಾಲ್ಕು ಅಲ್ಲ ನಾಲ್ಕು ಗಂಟೆ. ಇಲ್ಲೇ ಪದ್ಬೇಡೆ ಟೋಲ್ ಹತ್ರ ಟೀ ಕುಡ್ಕೊಂಡು ಹೊರಟೆ ಹೊರಡಬೇಕು.
The next day.
ಇಲ್ಲೇ ಉ- ಉಡುಪಿ ಉಡುಪಿ ಸಾಸ್ತಾನ ಟೋಲ್ ಐತೆ, ಅಲ್ಲಿ ಆಗ ಮಲಿಕೊಂಡಿದ್ದೆ ಎಷ್ಟು ಐದು ಗಂಟೆಯಲ್ಲಿ. ಈ ಟೈಮ್ ಬಂದು ಏಳು ಆರು ಈಗ ಹೊರಟಿದ್ದೀನಿ. ಯಾಕಂದರೆ ನಾನು ಯಾಕೆ ಗೊತ್ತಾ ಮಲಗಿದ್ದು, ಕುಂದಾಪುರ ಹತ್ರ ಮರವಂತೆ ಬೀಚ್ ಐತಲ್ಲ, ಅದು ವ್ಯೂ ಪಾಯಿಂಟ್ ತೋರ್ಸೋಣ ಅಂತೇಳಿ ಅಷ್ಟೇ. ಹೊರಡೋಣ ಬನ್ನಿ. ಇನ್ನೊಂದು ಅದೊಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ, ಇನ್ನೊಂದು ಎಂಬತ್ತು ಎಲ್ಲ ಎಂಬತ್ತೈದು ಪಾಯಿಂಟು ಹೋಗೋಣ. ಅವರು ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೀನಿ, ಸ್ವಲ್ಪ ಹೋಗ್ಬೋದು. ಇವಾಗ ಕುಂದಾಪುರ ಬಿಟ್ಟು ಹೋಗ್ತಾ ಇದ್ದೀನಿ. ಭಟ್ಕಳ ಬಂದು ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ. ನೋಡಿ ಬೆಳ ಬೆಳಗ್ಗೆ ಸನ್ಸೆಟ್. ಇದೇನಪ್ಪ ಅಂದ್ರೆ ರಾತ್ರಿ ಹೊತ್ತು ಜನಗಳು ನಿಂತಿರ್ತಾರೆ. ಆದರೆ ನಾನು ಫಸ್ಟು ಕಳ್ ಕಳ್ತನ ಮಾಡೋಕೆ ಯಾರೋ ಅಂದ್ಕೊಂಡೆ. ರಾತ್ರಿ ಹೊತ್ತು ಇಲ್ಲಿ ಮೀನು ಹಿಡಿತಾ ಇರ್ತಾರೆ. ಹಂಗೆ ಸ್ಟಾರ್ಟಿಂಗು ಫಸ್ಟ್ ಟೈಮ್ ನೋಡಿದಾಗ ಹಂಗೆ ಅನಿಸ್ತು. ಆಮೇಲೆ ಮೀನು ಹಿಡಿಯೋದು ನೋಡಿ ಓ ಅಂದ್ಕಡೆ. ಎಲ್ಲಿ ಅದು ಹತ್ತತ್ರ ಮಂಗಳೂರು ಫುಲ್ ಎಲ್ಲಿ ಎಲ್ಲಿ ಬ್ರಿಡ್ಜ್ಗಳವ ಎಲ್ಲ ತ ಎಲ್ಲ ಕಡೆ ಇದ್ದೇ ಇರ್ತಾರೆ. ಏನು ಹೆದ್ರ್ಕೊಳೋ ಅವಶ್ಯಕತೆ ಇಲ್ಲ. ಹಂಗೇನ ಬಂದರೆ ಮ್ಯಾಲೆ ಹಚ್ಕೊಂಡು ಹೋಗೋದು, ಅದರಲ್ಲೇನಿಲ್ಲ. ಯಾಕಂದರೆ ಸೇಫ್ಟಿ ನಮ್ದು ಫಸ್ಟ್ ನೋಡ್ಕೊಬೇಕು. ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಐತೆ ಮರವಂತೆ ಬೀಚು. ಹೋಗಿ ಒಂದೆರಡು ಫೋಟೋ ಗೀಟೋ ತಕ್ಕೊಂಡು ಬೇಗ ಹೋಗ್ಬೇಕು. ಪಾರ್ಟಿಗೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೀನಿ, ಅಷ್ಟರಲ್ಲಿ ಹೋಗ್ಬೇಕು. ಹೋಗಿ ಸೀದಾ ಅಲ್ಲಿಂದ ನಮ್ದು ಮಣಿಯಣ್ಣನ ಗಾಡಿ ಮುರುಡೇಶ್ವರದಲ್ಲಿ ಐತೆ, ನಾನು ಮುರುಡೇಶ್ವರಕ್ಕೆ ಹೋಗ್ಬೇಕು. ಹೋಗಿ ಏನಾನ ಬೆಳಗಾಂ ಕಡೆ ಲೋಡ್ ಗೀಡು ಮಾಡಬೇಕು. ಆದರೆ ಇವತ್ತು ಇಲ್ಲ ಅಂದರೆ ಬೆಳಿಗ್ಗೆ ಲೋಡ್ ಮಾಡೋದು.
ಪಾರ್ಟಿ ಫೋನ್ ಮಾಡ್ತಾರೆ, ಅದಕ್ಕೆ ಸುಮ್ಮನೆ ಸಿಂಪಲಾಗಿ ಒಂದು ಎರಡು ಫೋಟೋನು ಎರಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಚೂರು ಅಲ್ಲಿ ಮಲಗಿಲ್ಲ ಅಂದರೆ ಸ್ವಲ್ಪ ಬೇಗ ಖಾಲಿ ಮಾಡ್ಬೋದಾಯ್ತಂತೆ, ಯಾಕಂದರೆ ಯಾವುದೋ ಒಂದು ಗಾಡಿ ಖಾಲಿ ಮಾಡ್ತಾವ್ರಂತೆ, ಅದಕ್ಕೋಸ್ಕರ ನೋಡಬೇಕು. ಎಲ್ಲ ಅಭಿಮಾನಿಗಳು ಫ್ರೀ ಇದ್ದಿದ್ರೆ ಆರಾಮಾಗಿ ವಿಡಿಯೋಗೆ ನಿಲ್ಲಿಸಿ ಅಲ್ಲಿ ಅಲ್ಲೆಲ್ಲ ಹೋಗಿ ಬರ್ಬೋದಾಗಿತ್ತು. ಇದು ಒನ್ ಆಫ್ ಅದೇನೋ ಹೇಳ್ತಾರೆ, ಒಟ್ಟಲ್ಲಿ ಡ್ರೋನ್ ಇದ್ದಿದ್ರೆ ಒಳ್ಳೆ ವ್ಯೂ ಪಾಯಿಂಟ್ ಆಗೋದಿದು. ಒಟ್ಟಲ್ಲಿ ಸೂಪರ್ ಆಗೈತೆ ಮಾತ್ರ. ಆ ಕಲ್ಲುಗಳು ಜೋಡಿಸಿರೋದಕ್ಕೂ ಅದಕ್ಕೂ ಸುತ್ತ ಇದಿರೋದಕ್ಕೂ ಒಂಥರ ನೋಡೋಕ್ಕೆ ಚಂದ ನಮ್ಮ ಮಂಗ್ಳೂರು ಸೈಡು. ಇವಾಗ ಬಂದು ಪಾಯಿಂಟ್ ಗಾಡಿ ಹಾಕಿದ್ದೀನಿ. ಈಗ ಅಣ್ಣ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು?
ಇಲ್ಲೇ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟ್ರಾ? ನಮಗೆ ರಿಟರ್ನ್ ಲೋಡ್ ಐತೆ ಅದಕ್ಕೆ. ಇವಾಗ ಖಾಲಿ ಮಾಡಕ್ಕೆ ಹೋಗ್ತಾ ಇದ್ದೀವಿ ಒಳಗೆ. ರೋಡ್ ನೋಡ್ರೆ ಫುಲ್ ಚಿಕ್ಕ ಐತೆ, ಒಂದು ಗಾಡಿ ಬಂದರೆ ಒಂದು ಗಾಡಿ ಪಾಸ್ ಆಗಲ್ಲ. ಕರೆಂಟ್ ವೈರ್ಗಳು ಬೇರೆ ಇಲ್ಲೇ ಇವೆ. ಫೈನಲಿ ಅವೆಲ್ಲ ಇಲ್ಲೇ ಬಂದು ಗಾಡಿ ಹಾಕಿದ್ದು, ಗಾಡಿ ಕಟ್ಟಾಗಲಿಲ್ಲ. ಅರ್ಧ ಗಂಟೆ ಸಾಹಸ ಮಾಡಿ ಕಟ್ ಮಾಡಿದೆ. ಆಮೇಲೆ ಇಲ್ಲಿ ಗಾಡಿ ತಗ್ಲಾಕೊಂಡಿತ್ತು ಹಿಂದ್ಗಡೆ TYRE ಫುಲ್ಲು, ಆಮೇಲೆ ಹಿಂದಕ್ಕೆ ಬಿಟ್ಟಿದ್ದೀನಿ. ನೋಡಬೇಕು, ತೆಗಿಬೇಕಾದ್ರೆ ಸ್ವಲ್ಪ ಹಿಂಸೆ, ಯಾಕಂದರೆ ಆವಾಗಲೇ ಇಲ್ಲೆಲ್ಲ ಉಜ್ಜೋದು ಇದು ಮತ್ತು ಆ ಗೋಡೆ ಹಂಗೆ ನೋಡ್ಕೊಂಡು ಬಂದಿದ್ದೀನಿ. ಫೈನಲಿ ಇವಾಗ ಗಾಡಿ ಖಾಲಿ ಮಾಡ್ಕೊಂಡು ಆಚೆಗೆ ಬಂದೆ. ಈಗ ಮುರುಡೇಶ್ವರ ರೋಡಲ್ಲಿ ಹೋಗ್ತಾಯಿದ್ದೀನಿ ನಾನು, ಯಾಕಂದರೆ ನಮ್ಮ ಫ್ರೆಂಡು ಒನ್ ಅವರ್ದಲ್ಲಿ ಅವರಂತೆ, ಆ ಬಾ ಲೋಡ್ ಕೇಳೋಣ ಇಲ್ಲೇ ಅಂತ ಹೇಳಿದ್ದಾರೆ. ಇವತ್ತು ಭಾನುವಾರ ಲೋಡ್ ಆಗೋದು ಡೌಟೇನೆ. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Be safe, be happy. ಎಲ್ರಿಗೂ ಬಾಯ್ ಬಾಯ್.